ಎರಡು ಸಾವಿರದ ಆರರಲ್ಲಿ ನಮ್ಮ ಹೋರಾಟ ಪ್ರಾರಂಭ ಆಯಿತು. ಎರಡು ಸಾವಿರದ ಆರಕ್ಕಿಂತ ಮುಂಚೆ ನಮ್ಮ ಆ, ಈ ಒಂದು ವೈದ್ಯ ವಕೀಲರ ಸಂಘದ ವತಿಯಿಂದ ಮನವಿಗಳನ್ನು ಕೊಡ್ತಾ ಬಂದಿದ್ರು. ಅದನ್ನು ನಮ್ಮ ಗಮನಕ್ಕೆ ತಂದಂಥವ್ರು ನಮ್ಮ ರಾಧಾಕೃಷ್ಣರವರು. ಎರಡು ಸಾವಿರದ ಆರರಲ್ಲಿ ನಾನು ರಿಟೈರ್ಡ್ ಆದ ತಕ್ಷಣ ಮೊದಲನೇ ಒಂದು ಕೆಲಸನ ಇದನ್ನು ಮಾಡಬೇಕು ಅಂತ ಹೇಳಿ ನನ್ನ ಗಮನಕ್ಕೆ ತಂದು ನನಗೆ ಭಾಳ ಒತ್ತಾಯ ಮಾಡಿ ನಾನು ಈ ಒಂದು ಹೋರಾಟನ ಕೈಗೆ ಎತ್ಕೊಳ್ಳಿಕ್ಕೆ ನಮ್ಮ ರಾಧಾಕೃಷ್ಣ ಕಾರಣ. ಅವರಿಗೆ ನಾನು ವಂದನೆಗಳನ್ನು ಮತ್ತು ಅಭಿನಂದನೆಗಳನ್ನು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಅದೇ ನಾವು ಅಧಿಕೃತವಾಗಿ ನಮ್ಮ ಸಾಹೇಬರು ಹೇಳ್ದಂಗೆ ಆ, ನಾವು ಎರಡು ಸಾವಿರದ ಆರರಲ್ಲಿ ಹೋರಾಟ ಪ್ರಾರಂಭ ಆದರೂ ಕೂಡ ಸಣ್ಣ ಪುಟ್ಟ ಹೋರಾಟಗಳು ಮಾಡ್ಕೊಂಬಂದ್ವಿ. ಎರಡು ಸಾವಿರದ ಒಂಬತ್ತರಲ್ಲಿ ನಮ್ಮದು ಅಧಿಕೃತವಾಗಿ ಪ್ರಾರಂಭ ಆಯಿತು. ಶಿರಾ ತಾಲ್ಲೂಕು ರೈಲ್ವೆ ಅಭಿವೃದ್ಧಿ ಕ್ರಿಯಾ ಸಮಿತಿ ಅಂತ ಆಯಿತು. ಶಿರಾ ತಾಲ್ಲೂಕು ರೈಲ್ವೆ ಅಭಿವೃದ್ಧಿ ಕ್ರಿಯಾ ಸಮಿತಿ ಅದು ಪ್ರಾರಂಭವಾಗಿ ಇಲ್ಲಿಗೆ ಹದಿನೈದು ಹದಿನಾರು ವರ್ಷಗಳು ಕಳೀತಾ ಬಂದಿದೆ. ನಾವು ದಶಮಾನೋತ್ಸವನ ಈ ಹಿಂದೆನೇ ಆರು ವರ್ಷದಿಂದ ಮಾಡಬೇಕಾಗಿತ್ತು, ಆದರೆ ನಮಗೆ ಮಾಡೋಕ್ಕಾಗಿಲ್ಲ. ಮುಂದಿನ ಒಂದು ದಿನಗಳಲ್ಲಿ ನಾವು ಮಾಡಬೇಕು ಅಂತ ಒಂದು ತೀರ್ಮಾನ ತಗೊಳ್ತಾ ಇದ್ದೀವಿ. ಈಗ ಈಗ ಇದು ಅತಿ ಮುಖ್ಯವಾಗಿ ಇವತ್ತು ನಮ್ಮ ಶಿರಾ ತಾಲ್ಲೂಕು ರೈಲ್ವೆ ಯೋಜನಾ ಪ್ರೋತ್ಸಾಹ ಸಮಿತಿ ಅಂತ ಮಾಡಿಕೊಂಡು ನನ್ನ ನನಗೆ ಜವಾಬ್ದಾರಿ ಬೇಡ ಅಂತ ಹೇಳಿ ಮತ್ತು ಬೇರೆ ಬೇರೆಯವರು ಕೂಡ ಆ, ಒಂದು ಈ ಒಂದು ಹೋರಾಟದಲ್ಲಿ ನಾವು ಭಾಗವಹಿಸಿದ್ದಾರೆ. ಅವರೆಲ್ಲರೂ ಕೂಡ ಕೆಲವರು ಇಲ್ಲ ಈಗ, ಈಗಾಗ್ಲೇನೆ ಅವರು ಅಧ್ಯಕ್ಷರಾಗಿ ಕೆಲವು ದಿವಸಗಳ ಕಾಲ ನಮ್ಮ ಇವರು ಎಂತರು ನಿಮ್ಮಿಂದೆ ಆ, ಬೊಮ್ಮಲಿಂಗಯ್ಯ ಬೊಮ್ಮಲಿಂಗಯ್ಯನವರು ಕೂಡ ಕೆಲವು ದಿವಸ ಅಧ್ಯಕ್ಷರಾಗಿ ಆ, ಕಾರ್ಯವನ್ನ ನಿರ್ವಹಣೆ ನಿರ್ವಹಣೆ ಮಾಡಿದ್ದಾರೆ.
ಬೊಮ್ಮಲಿಂಗಯ್ಯ. ಬೊಮ್ಮ ಬೊಮ್ಮಲಿಂಗಯ್ಯನವರು.
ಅವ್ರು ಇವತ್ತಿಲ್ಲ, ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ನಾವು ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳಿ ನಾವು ತಮ್ಮೆಲ್ಲರ ಮೂಲಕ ಈ ಮೂಲಕ ಕೋರ್ತಾ ಇದ್ದೀವಿ. ಹಾಗೆ ನಂತರ ಸಂಜಯ್ ಮೂರ್ತಿ ಅವರು ಕೆಲಸ ಮಾಡಿದ್ದಾರೆ. ಈಗ ಅನೇಕರು ಈ ರೀತಿಯಲ್ಲಿ ಜವಾಬ್ದಾರಿಯನ್ನು ತೆಗೆದುಕೊಂಡು ಬಂದಿದ್ದೇವೆ. ಅದರಲ್ಲಿ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಗಳು ಅಂತ ಮಾಡಿಕೊಂಡು ಕೂಡ ನಾವು ಹೋರಾಟ ಸಮಯದಲ್ಲಿ ಸಂಘ ಬೇರೆ ಬೇರೆ ಸಂಘಟನೆಗಳನ್ನು ಮಾಡಿಕೊಂಡು ಇದು ಮಾಡಿದ್ದೀವಿ. ಈಗ ನಮ್ಮ ಮುಂದಿನ ಉದ್ದೇಶ ಏನು ಅಂತ ಹೇಳಿದ್ರೆ, ಈ ಒಂದು ಯೋಜನೆ ಕಾಲಕ್ಕೆ ಸರಿಯಾಗಿ ಮುಗಿದಿದ್ರೆ ನಾವು ಇಷ್ಟೊತ್ತಿಗೆ ರೈಲಿನಲ್ಲಿ ಓಡಾಡಬೇಕಾಗಿತ್ತು. ಎರಡ್ ಸಾವಿರದ ಹದಿನೇಳನೇ ಇಸ್ವಿಗೆ ನಾವು ರೈಲಿನಲ್ಲಿ ಓಡಾಡಬೇಕಾಗಿತ್ತು. ಆದ್ರೆ ನಮ್ಮ ಕಾರ್ಯ ವಿಳಂಬ, ಸರ್ಕಾರದಿಂದ ಕಾರ್ಯ ವಿಳಂಬ ಆಗಿದೆ, ಭೂ ಸ್ವಾಧೀನ ವಿಳಂಬ ಆಗಿರೋದ್ರ ಪ್ರಯುಕ್ತ ನಾವು ಇಷ್ಟೊಂದು ಇದು ಮಾಡಬೇಕಾಗಿದೆ. ಅದೇ ನಮ್ಮ ಪಾವಗಡ ಇದರಲ್ಲಿ ಆಂಧ್ರದವರು ತುಮಕೂರು ದಾವಣಗೆರೆ ರೈಲು ಮಾರ್ಗ ಏಕಕಾಲದಲ್ಲಿ ಮಂಜೂರಾಗಿದ್ರು ಕೂಡ ಮಂಜೂರಾಗಿದೆ. ಅವರು ಅವಾಗಲೇ ಮಾಡಿ ಈಗಾಗ್ಲೇನೆ ಐದಾರು ವರ್ಷಕ್ಕಿಂತ ಮುಂಚೆನೆ ಅವರು ಕಂಪ್ಲೀಟ್ ಮಾಡಿದ್ದಾರೆ. ನಮ್ಮ ಗಡಿವರೆಗೆ ತಂದು ನಿಲ್ಸಿದ್ದಾರೆ, ನಮ್ಮ ಗಡಿವರೆಗೆ ತಂದು ನಿಲ್ಸಿದ್ದಾರೆ. ತುಮಕೂರು ದಾವಣಗೆರೆ ರೈಲು ಮಾರ್ಗವನ್ನ ಅಲ್ಲಿ ತಂದಿದ್ದಾರೆ ಆಂಧ್ರದವರು. ನಮ್ಮರಿಗೆ ಆ ಒಂದು ಉತ್ಸಾಹ ಬರಲಿಲ್ಲ. ಅದರಿಂದ ನಾವು ಅನೇಕ ಹೋರಾಟಗಳನ್ನು ಮಾಡ್ಬೇಕಾಗಿ ಬಂತು. ಸಾಹೇಬರು ಹೇಳ್ದಂಗೆ ಈಗ ಒಂಬತ್ತನೇ ಇಸ್ವಿಯಿಂದಲೂ ಕೂಡ ನಮ್ಮ ಹರಿತ ಹೋರಾಟವನ್ನ ತ್ವರಿತಗೊಳಿಸಿದ್ವಿ. ಎರಡ್ ಸಾವಿರದ ಹತ್ತರಲ್ಲಿ ನಮಗೆ ಮಂಜೂರಾಯಿತು. ಆವಾಗ ದೀದಿ ಅಂತ ಇದ್ರು, ಬ- ಈಗೇನ್ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಇದ್ದಾರೆ, ಅವರು ರೈಲ್ವೆ ಮಂತ್ರಿ ಆಗಿದ್ರು ಅವರು ಅವಾಗ. ಆ ಒಂದು ಅವ್ರ ಅವರು ಮತ್ತೆ ಮುನಿಯಪ್ಪ ಅವರು ಸ್ವಲ್ಪ ದಿವಸ ಇದ್ರು. ನಾವು ಈಗ ಈ ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ, ಅವರು ಒಂದ್ ಸ್ವಲ್ಪ ದಿವಸ ನಮ್ಮ ರೈಲ್ವೆ ಹೋರಾಟ ಸಮಿತಿ ರೈಲ್ವೆ ಇದರಲ್ಲಿ ಮಂದ್ ರೈಲ್ವೆ ಮಂತ್ರಿಯಾಗಿ ಮುಂದುವರೆದಿದ್ರು. ಆಗ ಆ ಸಂದರ್ಭದಲ್ಲಿ ಇಲ್ಲಿ ಯಡಿಯೂರಪ್ಪನವರು ಆ, ಈ ಒಂದು ಮುಖ್ಯಮಂತ್ರಿಯಾಗಿದ್ದಂತಹ ಸನ್ನಿವೇಶದಲ್ಲಿ ನಾವು ಅವರನ್ನ ಭೇಟಿ, ಒಂದು ನಿಯೋಗ ಭೇಟಿ ಮಾಡಿದ್ವಿ. ನಮ್ಮ ತುಮಕೂರು, ಚಿತ್ರದುರ್ಗ, ಆ, ದಾವಣಗೆರೆ, ಹಿರಿಯೂರು, ಶಿರಾ ಈ ಮಾರ್ಗದಲ್ಲಿ ಬರ್ತಕ್ಕಂತಹ ಎಲ್ಲರೂ ಕೂಡ ಒಂದು ನಿಯೋಗ ಒಂದ್ ಎರಡು ಮೂರು ಬಸ್ ಮಾಡ್ಕೊಂಡು ಹೋಗಿ ನಾವು ಅವ್ರನ್ನ ಭೇಟಿ ಮಾಡಿದಾಗ ಮನವಿಯನ್ನು ಕೊಟ್ವಿ ನಾವು. ನೋಡಿ, ನಾನು ಈಗಲೇ ತಗೊಂಡು ಹೋಗ್ತೀನಿ, ಕರೆಕ್ಟ್ ಟೈಮಿಗೆ ನೀವು ಕೊಟ್ಟಿದ್ದೀರಿ ಈಗ ಅಂತ ಹೇಳಿ. ಅವರು ಫಿಫ್ಟಿ ಫಿಫ್ಟಿ ಅಂದ್ರೆ ಭೂಮಿನೂ ಕೂಡ ಕರ್ನಾಟಕ ಗೌರ್ಮೆಂಟೇ ಕೊಡಬೇಕು, ಮತ್ತೆ ಖರ್ಚನ್ನು ಕೂಡ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಅನ್ನ ನೀವು ಭರಿಸ್ಬೇಕು ಅನ್ನೋ ಆಧಾರದ ಮೇಲೆ ನಮಗೆ ಮಂಜೂರಾತಿಯನ್ನು ಮಾಡಿದ್ರು. ಆ ಸನ್ನಿವೇಶದಲ್ಲಿ ಆ, ನಮಗೆ ಯಡಿಯೂರಪ್ಪನವರು ಸಹ ಸಹಕಾರ ಕೊಟ್ಟಿದ್ದಾರೆ, ಇಲ್ಲ ಅಂತ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವರು ಬೆಂಗಳೂರಿಗೆ ತಗೊಂಡೋಗಿ ಮ- ಮ- ತಗೊಂಡೋಗಿ ತಗೊಂಡೋಗಿ ಇದು ಮಾಡಿದ್ರು, ಇದು ಡೆಲ್ಲಿಯವರೆಗೆ. ಅನಂತರದಲ್ಲಿ ನಾವು ಮತ್ತೆ ನಮ್ಮ ಇವರು ನಮ್ಮ ರಾಧಾಕೃಷ್ಣರವರು ಮತ್ತೆ ಒಂದು ನಿಯೋಗ ಹೋದ್ವಿ ನಮ್ಮಲ್ಲಿ. ಆ, ಮಲ್ಲಯ್ಯ ಅಂತ ಹೇಳಿ ಇವತ್ತು ಅವರಿಲ್ಲ. ಆ, ಇನ್ನೂ ಕೆಲವು ಬೇರೆ ಬೇರೆಯವರೆಲ್ಲ ಸೇರ್ಕೊಂಡು ನಿಯೋಗನ ಡೆ- ಡೆಲ್ಲಿಗೆ ಹೋಗಿ ನಮ್ಮ ಮನವಿಯನ್ನ ಕೊಟ್ಟು ಅವೆಲ್ಲಾನು ಕೂಡ ಅವತ್ತು ಒಂದು ಸಣ್ಣದೊಂದು ಕ್ಯಾಲೆಂಡರ್ನು ಕೂಡ ಒಂದು ಬಂದ ಮೇಲೆ ನಾವು ಮಾಡಿಸಿ ಎಲ್ಲ ಇದು ಮಾಡಿದ್ವಿ. ಅದು ದೊಡ್ಡ ಹೋರಾಟ ಹಾಗೆ ಅದು ಆಯ್ತು. ಎರಡ್ ಸಾವಿರದ ಹತ್ತರಲ್ಲಿ ಮಂಜೂರಾಯ್ತು. ಆ, ಭೂ ಸ್ವಾಧೀನ ಪ್ರಕ್ರಿಯೆ ತಡ ಆಯ್ತು. ಮತ್ತೆ ಅದಕ್ಕೆ ಹೋರಾಟಗಳು ಮಾಡಿದ್ವಿ. ಆ, ಅಲ್ಲಿ ಏನು ಎಮ್ಮೆ ಸಂಸದರು ಜನಾರ್ದನ ಸ್ವಾಮಿ ಇರ್ಬೋದು, ಅಥವಾ ನಮ್ಮ ತುಮಕೂರಲ್ಲಿ ಗೌಡ್ರು ಆ, ಎಂತರು ಆ,
ಅಲ್ಲ ಅಲ್ಲ, ಇವರು ಮುದ್ದಹನುಮೇಗೌಡ.
ಆ ಮು- ಅವ್ರು ಮುದ್ದನ್ವೇಗೌಡರು ಮುದ್ದನ್ವೇಗೌಡರು ಇದ್ರು. ಮತ್ತೆ ಚಿತ್ರದುರ್ಗದಲ್ಲಿ ಮತ್ತೆ ಬೇರೆ ಸಂಸದರು ಕೂಡ ಬಂದ್ರು. ಅವರು ತಾಲ್ಲೂಕು ಆಫೀಸ್ ಮುಂದೆ ಎಲ್ಲ ಸಂಘಟನೆಗಳು ಕೂಡ ಒಂದೊಂದು ದಿವಸ ಕೂತ್ಕೊಂಡು ಧರಣಿಯನ್ನು ಮಾಡಿರ್ತಕ್ಕಂಥದ್ದು ಇದೆ. ಇತಿಹಾಸ ದೊಡ್ಡದಾಗಿದೆ, ಅದನ್ನ ಹೇಳಿದ್ರೆ ಅದನ್ನ ಅದು ಹೇಳೋದು ಬೇಡ. ಈಗ ಈಗ ಅದಾಯ್ತು, ಅದು ನಿಮ್ಗೆ ಇತಿಹಾಸ ಗೊತ್ತಾಗಿದೆ. ನಮ್ಗೆ ಇಲ್ಲಿ ಮುಂದೆ ಏನಾಗಬೇಕಾಗಿದೆ ಅಂದ್ರೆ ಈಗಲೇ ಲೇಟ್ ಆಗಿದೆ, ಇನ್ನು ತ್ವರಿತವಾಗಿ ಕಾಮಗಾರಿ ಪ್ರಾರಂಭ ಮಾಡಬೇಕು ಅಂತೇಳಿ ಸರ್ಕಾರವನ್ನ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ ನಾವು. ಈ ಒಂದು ಭೂ ಸ್ವಾಧೀನ ಪ್ರಕ್ರಿಯೆ ತಡವಾಗಿ ಆದರೂ ಕೂಡ ಆಗಿದೆ, ಅದಕ್ಕೆ ನಾವು ಸರ್ಕಾರಕ್ಕೆ ಅಭಿನಂದನೆಯನ್ನು ಹೇಳ್ತೇವೆ. ತುಂಬಾ ಲೇಟ್ ಆಯ್ತಲ್ಲ, ಅದ್ರಿಂದ ಈಗ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿ ನಾವು ಈಗ ಬಂದಿರತಕ್ಕಂತಹ ಸೋಮಣ್ಣವ್ರಿಗೂ ಕೂಡ ನಾವು ಮನವಿ ಕೊಟ್ವಿ. ಹೊಸ ಸಮಿತಿಯಿಂದ ಮನವಿಯನ್ನ ತುಮಕೂರಲ್ಲಿ ನಾವು ಕೊಟ್ಟಾಗ ಅವರು ನಾವು ಸೀರಿಯಸ್ ಆಗಿ ತಗೊಳ್ತೀವಿ ಅಂತ ಹೇಳಿ ತಗೊಂಡಿದ್ದಾರೆ. ಸ್ವಲ್ಪ ಮಟ್ಟಿಗೆ ಸ ತ್ವರಿತವಾಗಿ ಆ, ಮಾಡ್ತಾ ಇದ್ದಾರೆ ಅವರು. ಸೋಮಣ್ಣರು ಕೂಡ ಅಭಿನಂದನೆಗಳನ್ನ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತಾ ಇದ್ದೀವಿ. ನಾವು ಇಷ್ಟರಲ್ಲೇ ಮುಂದಿನ ಒಂದು ಕಾರ್ಯ ಯೋಜನೆಯನ್ನ ನಾವು ರೂಪ ರೂಪ ರೂಪುರೇಷೆಗಳ ನಿರ್ಧಾರ ಮಾಡ್ತಾ ಇದ್ದೀವಿ. ಇದು ತ್ವರಿತವಾಗಿ ಆಗ್ಬೇಕು ಅಂತ ಹೇಳಿ ಸರ್ಕಾರದ ಮೇಲೆ ಮತ್ತಷ್ಟು ಒತ್ತಡ ತರೋದ್ರ ಜೊತೆಗೆ ನಾವು ಈ ಒಂದು ಈ ಭಾಗದಲ್ಲಿ ಈ ಒಂದು ದಶಮಾನೋತ್ಸವವನ್ನ ಆಚರಿಸ್ಬೇಕು ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಸಲುವಾಗಿ ನಾವು ಒಂದು ಜನರಲ್ ಬಾಡಿ, ಸಾರ್ವಜನಿಕ ಇದು ಸರ್ವ ಸದಸ್ಯರ ಸಭೆಯನ್ನು ಕೂಡ ಇಷ್ಟರಲ್ಲೇ ನಾವು ಕರೆದು, ನಾವು ಇನ್ನೊಂದು ತಿಂಗಳಲ್ಲಿಗೆ ಸರ್ವ ಸದಸ್ಯರ ಸಭೆ ಕರ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ನಾವು ಮಾಡಿಕೊಂಡು ಅದನ್ನು ಕರೆದು ಮತ್ತೆ ಒಂದು ದೊಡ್ಡ ಶತಮಾನ ದಶಮಾನೋತ್ಸವ ಮಾಡಬೇಕು. ಅದಕ್ಕೆ ನಮ್ಮ ಈಗ ಹಾಲಿ ಇರ್ತಕ್ಕಂತಹ ರೈಲ್ವೆ ಮಿನಿಸ್ಟರ್ನ ಮತ್ತೆ ಇಲ್ಲಿರ್ತಕ್ಕಂತಹ ನಮ್ಮ ಶಿರಾ ಎಮ್ ಎಲ್ ಎ ಮತ್ತೆ ಇತರ ಜನಪ್ರತಿನಿಧಿಗಳೇನಿದ್ದಾರೆ ಅವ್ರನ್ನೆಲ್ಲಾನು ಕರೆಸಿ ನಾವು ಒಂದು ಕಾರ್ಯಕ್ರಮನ ಮಾಡಬೇಕು ಅಂತ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರೂ ಸಹಕಾರ ಇರಲಿ ಅಂತ ಹೇಳಿ ಕೇಳ್ತಾ, ಮತ್ತೆ ಇನ್ನೂ ಹೆಚ್ಚಿನ ವಿಷಯ ನೀವೇನಾದ್ರು ಪತ್ರಿಕೆ ಕೇಳಂಗಿದ್ರೆ ಕೇಳ್ಬೋದು. ನಾವು ಬಹಳಷ್ಟು ಹೋರಾಟಗಳು ಈ ಬ ಈ ಬಗ್ಗೆ ನಡೆದಿದೆ. ನಮ್ಮ ಶಿರಾ ತಾಲೂಕಿನ ಎಲ್ಲರೂ ಕೂಡ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ನಾವೆಲ್ಲ ಹಳ್ಳಹಳ್ಳಿನಲ್ಲಿ ಹೋಗಿ ಕ- ಕರಪತ್ರಗಳು ತೋರಿಸಿದ್ರು ಇವರು. ಅಲ್ಲಿ ಭೂಮಿಯನ್ನ ಕೊಡ್ತಕ್ಕಂಥವ್ರನ್ನು ಕೂಡ ನಾವು ಕನ್ವಿನ್ಸ್ ಮಾಡಿ ಇವ್ರಿಗೆಲ್ಲರೂ ಕೂಡ ಭೂಮಿಯನ್ನು ಕೊಡಿ, ನಿಮ್ಗೆ ಸಾಕಷ್ಟು ಪ್ರಮಾಣದಲ್ಲಿ ರೆಮ್ಯುನರೇಷನ್ ನಿಮಗೆ ಸಿಗುತ್ತೆ ಅಂತ ಹೇಳಿ ಹೇಳೋದ್ರ ಮೂಲಕ ಅವ್ರನ್ನ ಒಪ್ಪಿಸಿ ಕಳ್ಳಮೇಳದಲ್ಲಿ ಮೀಟಿಂಗ್ ಮಾಡಿದ್ದೀವಿ, ತಾವರೆಕೆರೆಯಲ್ಲಿ ಮಾಡಿದ್ದೀವಿ, ದೊಡ್ಡಾಲ್ಮರ ಮಾಡಿದ್ದೀವಿ. ಈಗ ತ ಮತ್ತೆ ಅಲ್ಲಿಂದ ಮುಂದಕ್ಕೆ ಇರ್ತಕ್ಕಂಥ ಹಳ್ಳಿಗಳ ಹಳ್ಳಿಗಳಲ್ಲಿ ಏನು ಸಾಲಹಳ್ಳಿಗಳು ಬರ್ತದೆ, ಯಾರು ಯಾವ ಸರ್ವೆ ನಂಬರ್ ಬರ್ತದೆ, ಅವ್ರನ್ನೆಲ್ಲರೂ ಕೂಡ ಕಾಂಟ್ಯಾಕ್ಟ್ ಮಾಡ್ತಕ್ಕಂತಹ ಕೆಲಸ ಮಾಡಿ ಅವ್ರು ಒಪ್ಕೊಂಡು ಇವತ್ತು ಭೂಮಿಯನ್ನು ಕೊಟ್ಟಿದ್ದಾರೆ. ರೈತರಿಗೂ ಕೂಡ ನಾವು ವಂದನೆ ಮತ್ತು ಅಭಿನಂದನೆಗಳನ್ನ ನಾವು ಹೇಳ್ತಾ ಇದ್ದೇವೆ. ಈಗ ಮತ್ತೆ ಇನ್ನು ಮುಖ್ಯವಾಗಿ ನಮಗೆ ಎಲ್ಲ ಕೂಡ ನಾವು ಪ್ರಚಾರ ಕೊಟ್ಟಂತವ್ರು ನೀವುಗಳು ಕೂಡ ನೀವುಗಳು ಕೂಡ ಅವತ್ತು ನಮ್ಮ ಹೋರಾಟದಲ್ಲಿ ಆ, ಹೋರಾಟ ಯಶಸ್ವಿ ಆಗೋದಕ್ಕೆ ನಂಜಾದು ಸ್ವಾಮೀಜಿಗಳು ಕೂಡ ಅವತ್ತು ಭಾಗವಹಿಸಿದ್ರು ಪಾದಯಾತ್ರೆಯಲ್ಲಿ. ಸುಮಾರು ನೂರ ತೊಂಬತ್ತೊಂಬತ್ತು ಕಿಲೋಮೀಟರ್ ಪಾಯಿಂಟ್ ಒಂಬತ್ತು, ಒಂದು ಪಾಯಿಂಟ್ ಕಡಿಮೆ ನಮಗೆ ಇನ್ನೂರು ಕಿಲೋಮೀಟರ್ ನಮಗೆ ರೈಲು ಮಾರ್ಗ ನಿರ್ಮಾಣ ಆಗಬೇಕಾಗಿದೆ. ಅದು ಒಂದು ಎರಡು ಮೂರು ಕಿಲೋಮೀಟರ್ ಹೆಚ್ಚು ಕಡಿಮೆ ಆಗ್ಬೋದು. ಯಾಕೆಂದ್ರೆ ನೇರ ಮಾಡ್ಕೊಳ್ತಕ್ಕಂಥ ಸನ್ನಿವೇಶದಲ್ಲಿ ನೂರ ತೊಂಬತ್ತೊಂಬತ್ತು ಕಿಲೋಮೀಟರ್ ಅಂತೂ ಡಿಸ್ಟೆನ್ಸ್ ಆಗ್ತದೆ. ಈಗ ಹತ್ರ ಪಡಿ ಎಲ್ಲಾ ಜಿಲ್ಲೆಗಳಲ್ಲಿ ಕೂಡ ಮುಗ್ದಿದೆ. ಈ ಭೂಮಿಯನ್ನ ಅಕ್ವಿಷನ್ ಮಾಡ್ಕೊಳ್ತಕ್ಕಂತಹ ಕಾರ್ಯ ಮುಗ್ದಿದೆ. ಆ ಕಾಮಗಾರಿ ಪ್ರಾರಂಭ ಮಾಡಬೇಕಾಗಿದೆ. ಈಗಾಗಲೇ ಕಾಮಗಾರಿ ಪ್ರಾರಂಭ ಮಾಡಿದ್ದಾರೆ. ರೈಲ್ವೆ ಹಳಿನೂ ಕೂಡ ಒಂದ್ ನಾಲ್ಕೈದು ಕಿಲೋಮೀಟರ್ ರೈಲ್ವೆ ಹಳಿನೂ ಕೂಡ ಹಾಕಿದ್ದಾರೆ. ಈಗಾಗಲೇ ಶಿವಮೊಗ್ಗ ರೋಡಲ್ಲಿ ಮತ್ತೆ ನಮ್ಮ ಎನ್ ಎಚ್ ಫೋರ್ ಏನ್ ಬರುತ್ತೆ, ನಾವು ಊರ್ಕೆರೆಯಿಂದ ಮುಂದಕ್ಕೆ ಇಟ್ಕೆ ಫ್ಯಾಕ್ಟರಿ ಬರುತ್ತಲ್ಲ, ಆ ಭಾಗದಲ್ಲಿ ಆ, ರೈಲು ಸೇತುವೆಯನ್ನ ನಿರ್ಮಾಣ ಮಾಡಿದ್ದಾರೆ. ಅದ್ರ ಮೇಲ್ಗಡೆ ಈಗಾಗಲೇ ರೈಲ್ವೆ ಕಂಬಿನೂ ಕೂಡ ಹಾಕಿದ್ದಾರೆ. ತಿಮ್ಮರಾಜನಹಳ್ಳಿವರೆಗೆ ನಮ್ಮ ಈ ಕಾಮಗಾರಿ ನಡ್ಕೊಂಡ್ ಬಂದಿದೆ. ಇನ್ನು ಮುಂದಕ್ಕೆ ಪಾಸ್ ಆಗ್ತದೆ. ಕಲ್ವರ್ಟ್ಸ್ ಅಂತೆ, ಬ್ರಿಡ್ಜ್ ಅಂತೆ, ಅದು ಎಲ್ಲ ಅಂಡರ್ ಪಾಸು, ಕೆಲವರು ಮೇಲ್ಗಡೆಯಲ್ಲಿ ಓ, ಈ ತರ ಎಲ್ಲಾನು ಕೂಡ ಕೆಲಸ ಫಾಸ್ಟ್ ಆಗಿ ಆಗ್ತಾ ಇದೆ. ಇತ್ತಿನ ಹಣಕ್ಕೂ ಕೂಡ ನೀವೇನ್ ಕೊರತೆನೇ ಇಲ್ಲ. ಈಗ ಸಾಹೇಬ್ ಸಾಹೇಬ್ ಹೇಳ್ದಂಗೆ ಗಣಿ ಬಾಧಿತ ಪ್ರದೇಶ ಅಕ್ರಮ ಗಣಿಗಾರಿಕೆ ಮಾಡೋದ್ರಿಂದ ಲಾಭ ಏನ್ ಬಂದಿತ್ತು, ಜನಾರ್ದನ ಸ್ವಾಮಿ ಅವನ ನಿಂತನಪ್ಪ, ಈ ಬಳ್ಳಾರದಲ್ಲಿ ಒಬ್ಬ ಗಣಿ ದಣಿ ಇದ್ನಲ್ಲ, ಹಾ ಆ ಒಂದು ಇದರಲ್ಲಿ ಹಣ ನಮಗೆ ಸಾಕಷ್ಟು ಸರ್ಕಾರಕ್ಕೆ ಬಂದಿದೆ.
ಇಲ್ಲ ಇಲ್ಲ
ಆ ಹಣನ ಉಪಯೋಗಿಸ್ಕೊಂಡಾದ್ರೂ ನಾವು ಈ ರೈಲ್ವೆ ಯೋಜನೆಯನ್ನ ಕಂಪ್ಲೀಟ್ ಮಾಡ್ಬೇಕು ಅಂತ ಹೇಳಿ ನಾವು ಸರ್ಕಾರದ ಮೇಲೆ ಒತ್ತಡ ತಂದಾಗ ಅದನ್ನು ಒಪ್ಕೊಂಡ್ರು.
ಅದೇ ಅದೇ ಆಗಿರೋದು ಅದೇ.
ನಮ್ಮ ಎಂ ಎಲ್ ಎನು ಕೂಡ ಇದಕ್ಕೆ ಸಪೋರ್ಟ್ ಮಾಡಿದ್ರು, ಜಯಚಂದ್ರ ಸಾಹೇಬ್ರು ಕೂಡ ಇದಕ್ಕೆ ಸಪೋರ್ಟ್ ಮಾಡಿದ್ರು.
ಹೌದೌದು, ಫಸ್ಟ್ ಅವರೇ ಇನ್ಫಾರ್ಮೇಶನ್ ಕೊಟ್ಟಿದ್ದು, ಆಮೇಲೆ ನಮಗೆ
ನಾವು ಹಾ ಹೌದೌದು, ಇವರು ನಾವು ತುಮಕೂರಲ್ಲಿ ಕೂಡ ಭೇಟಿ ಮಾಡಿ ಮಾಡಿದ್ದಂತ ಸನ್ನಿವೇಶದಲ್ಲಿ ಹೀಗಾಗಿ ಒಂದು ಹಂತವನ್ನು ತಲುಪಿದ್ದೇವೆ, ತಲುಪಿಲ್ಲ ಅಂತ ಅಲ್ಲ. ಈಗ ತ್ವರಿತವಾಗಿ ಕಾಮಗಾರಿನ ಇನ್ನೊಂದಷ್ಟು ಚುರುಕುಗೊಳಿಸಬೇಕು. ಎಲ್ಲ ಮೂರು ಜಿಲ್ಲೆಗಳಲ್ಲಿ ಕಾಮಗಾರಿನ ಪ್ರಾರಂಭ ಮಾಡಬೇಕು. ಈಗ ನಮ್ಮಲ್ಲಿ ಮಾಡಿದ್ದಾರೆ, ದುರ್ಗದ ದಾವಣಗೆರೆಯಲ್ಲೂ ಕೂಡ ಮಾಡಿದ್ದಾರೆ. ಆ, ನಾವು ಸ್ವತಃ ಹೋಗಿ ನೋಡಿಲ್ಲ, ಬಟ್ ನಮ್ಮಲ್ಲಿ ಮಾಡಿರೋದನ್ನ ನಾವು ನೋಡ್ಕೊಂಡ್ ಬಂದಿದ್ದೇವೆ. ಇನ್ನು ತ್ವರಿತವಾಗಿ ಮಾಡಬೇಕು ಅಂತ ಹೇಳಿ ಈ ಮೂಲಕ ನಾವು ಸರ್ಕಾರವನ್ನು ಒತ್ತಾಯಿಸ್ತೇವೆ. ಮತ್ತೆ ಕೀ ಪಾಯಿಂಟ್ಸ್ ಏನಪ್ಪಾ ಅಂದ್ರೆ, ನಾವು ಸರ್ವ ಸದಸ್ಯರ ಸಭೆಯನ್ನು ಮಾಡ್ತೀವಿ, ಮತ್ತೆ ದಶಮಾನೋತ್ಸವವನ್ನು ಆಚರಿಸ್ತೇವೆ. ಮತ್ತೆ ಇದಕ್ಕೆ ಮುಖ್ಯವಾಗಿ ನಮ್ಮ ರೈಲ್ವೆ ಮ- ಮಂತ್ರಿಗಳನ್ನ ಮತ್ತು ಸ್ಥಳೀಯ ಜನಪ್ರತಿನಿಧಿಗಳನ್ನ ಕರೆಸಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡೋದ್ರ ಮೂಲಕ ನಾವು ಸಾರ್ವಜನಿಕರ ಗಮನಕ್ಕೆ ಮತ್ತು ಸರ್ಕಾರದ ಗಮನಕ್ಕೆ ತರತಕ್ಕಂತಹ ಕೆಲಸವನ್ನ ನಾವು ತ್ವರಿತವಾಗಿ ಮಾಡ್ತಾ ಇದ್ದೇವೆ. ಈ ಒಂದು ಸಂದೇಶವನ್ನ ತಮ್ಮ ಮೂಲಕನ ಸರ್ಕಾರಕ್ಕೆ ಹೋಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಆ, ನಾವು ಈ ಕಾರ್ಯಕ್ರಮ, ಈ ಒಂದು ಪ್ರೆಸ್ ಮೀಟ್ ಅನ್ನ ಮಾಡ್ತಾ ಇದ್ದೀವಿ.